ಕರ್ನಾಟಕ ವಿಶ್ವವಿದ್ಯಾನಿಲಯ, ಧಾರವಾಡ. ಬಿ ಎ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಘಟಕ ಎರಡು, ಪರಿಸರ. ನಾಲ್ಕು. ಇರುವುದೊಂದೇ ಭೂಮಿ. ನಾಗೇಶ ಹೆಗಡೆ. ಕರ್ತೃ ಕೃತಿ ಪರಿಚಯ. ಕನ್ನಡದ ಪ್ರಮುಖ ವೈಜ್ಞಾನಿಕ ಲೇಖಕರಲ್ಲಿ ನಾಗೇಶ್ ಹೆಗಡೆ ಒಬ್ಬರು. ಪತ್ರಕರ್ತ, ಪರಿಸರ ಪ್ರೇಮಿ, ಪರಿಸರವಾದಿ ಹೀಗೆ ಬಹುಮುಖ ಪ್ರತಿಭೆಯ ನಾಗೇಶ್ ಹೆಗಡೆಯವರು ಪ್ರಜಾವಾಣಿ ಹಾಗೂ ಸುಧಾ ವಾರಪತ್ರಿಕೆಯ ಸಹಾಯಕ ಸಂಪಾದಕರಾಗಿದ್ದರು. ಕನ್ನಡದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನಗಳಿಗೆ ಸಂಬಂಧಿಸಿದಂತೆ ಲೇಖನ ಬರೆಯುವುದರಲ್ಲಿ ನಾಗೇಶ ಹೆಗಡೆಯವರು ಬಹು ಸಿದ್ಧಹಸ್ತರು. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಬಕ್ಕೆಮನೆ ಎಂಬ ಚಿಕ್ಕ ಹಳ್ಳಿಯಲ್ಲಿ ಒಂದು ಸಾವಿರದ ಒಂಬೈನೂರ ಐವತ್ತೆಂಟರ ಫೆಬ್ರವರಿ ಹದಿನಾಲ್ಕು ರಂದು ನಾಗೇಶ ಹೆಗಡೆಯವರು ಜನಿಸಿದರು. ತಮ್ಮ ಮಾಧ್ಯಮಿಕ ಶಿಕ್ಷಣವನ್ನು ಯಡಳ್ಳಿಯ ವಿದ್ಯೋದಯ ಹೈಸ್ಕೂಲಿನಲ್ಲಿ ಪೂರೈಸಿದ ನಾಗೇಶ್ ಹೆಗಡೆಯವರು ಶಿರಸಿಯ ಮೋಟಿನಸರ ಸ್ಮಾರಕ ಕಲಾ ಮತ್ತು ವಿಜ್ಞಾನ ಕಾಲೇಜಿನಿಂದ ಭೂವಿಜ್ಞಾನದಲ್ಲಿ ಬಿಎಸ್ಸಿ ಪದವಿ ಪಡೆದರು. ನಂತರ ಅವರು ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಭೂವಿಜ್ಞಾನದಲ್ಲಿ ಎಂ ಎಸ್ ಸಿ ಪದವಿ ಪಡೆದರು. ತದನಂತರ ಅವರು ಪ್ಯಾರಿಸ್ನಲ್ಲಿ ಪತ್ರಿಕೋದ್ಯಮವನ್ನು ಅಧ್ಯಯನ ಮಾಡಿದರು. ನಾಗೇಶ್ ಹೆಗಡೆಯವರ ಬರಹಗಳು ವಿಜ್ಞಾನ, ಪರಿಸರ ಮತ್ತು ಸಾಮಾಜಿಕ ವಿಷಯಗಳ ಮೇಲೆ ಕೇಂದ್ರೀಕೃತವಾಗಿದ್ದು, ಅವು ಸಮಾಜದ ಮೇಲೆ ಬಲವಾದ ಪ್ರಭಾವ ಬೀರಿವೆ. ನಾಗೇಶ್ ಹೆಗಡೆಯವರು ಅಮೆರಿಕದ ಲೈಬ್ರರಿ ಆಫ್ ಕಾಂಗ್ರೆಸ್ನ ದಿಲ್ಲಿಯ ಶಾಖೆಯಲ್ಲಿ ಕನ್ನಡ ಪುಸ್ತಕಗಳ ಆಯ್ಕೆ ಮಾಡುವ ಅರೆಕಾಲಿಕ ಉದ್ಯೋಗಿಯಾಗಿದ್ದರು. ನೈನಿತಾಲ್ನಲ್ಲಿರುವ ಕುಮಾಂವೋ ವಿಶ್ವವಿದ್ಯಾಲಯದಲ್ಲಿ ಪರಿಸರ ವಿಜ್ಞಾನ ಉಪನ್ಯಾಸಕರಾಗಿ ಒಂದು ವರ್ಷ ಕಾರ್ಯನಿರ್ವಹಿಸಿದರು. ನಂತರ ಬೆಂಗಳೂರಿನ ಪ್ರಜಾವಾಣಿ ದಿನಪತ್ರಿಕೆಯಲ್ಲಿ ವಿಜ್ಞಾನ ಮತ್ತು ಅಭಿವೃದ್ಧಿ ಬಾತ್ಮೀದಾರರಾಗಿ ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ಕಾಲಿಟ್ಟರು. ಇಪ್ಪತ್ತಾರು ವರ್ಷ ಪ್ರಜಾವಾಣಿ ಮತ್ತು ಸುಧಾ ಪತ್ರಿಕೆಗಳಲ್ಲಿ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿ ಎರಡು ಸಾವಿರದ ಆರು ರಲ್ಲಿ ನಿವೃತ್ತರಾದರು. ತದನಂತರ ನಾಗೇಶ್ ಹೆಗಡೆಯವರು ಎರಡು ಸಾವಿರದ ಒಂದು ರಿಂದ ಎರಡು ಸಾವಿರದ ಹದಿನೇಳು ರವರೆಗೆ ಬೆಂಗಳೂರಿನ Indian Institute of Journalism and ನ್ಯೂಮೀಡಿಯಾದಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಕೃತಿಗಳು: ಇರುವುದೊಂದೇ ಭೂಮಿ, ಗಗನ ಸಖಿಯರ ಸೆರಗ ಹಿಡಿದು, ನಮ್ಮೊಳಗಿನ ಬ್ರಹ್ಮಾಂಡ, ಕೆರೆಯಲಿ ಚಿನ್ನ ಕೆರೆಯೇ ಚಿನ್ನ, ಗುಳಿಗೆ ಗುಮ್ಮ, ಗುರು ಗ್ರಹದಲ್ಲಿ ದೀಪಾವಳಿ, ಕ್ಯಾಪ್ಸೂಲಗಿತ್ತಿ, ಮಿನುಗುವ ಮಿನು, ಕುಲಾಂತರಿ ಕೋತಿ, ಅಂತರಿಕ್ಷದಲ್ಲಿ ಮಹಾಸಾಗರ, ಮಂಗಳನಲ್ಲಿ ಜೀವಲೋಕ, ಅದು ವಿಸ್ಮಯ, ನಕ್ಷತ್ರ ಚಿಹ್ನೆ ಇದು ವಿಷಮಯ, ಪ್ರತಿದಿನ ಪರಿಸರ ದಿನ, ಮುಷ್ಟಿಯಲ್ಲಿ ಮಿಲೆನಿಯಂ, ಸುರಿಗೆ ಹೊಂಡ, ಭರತಖಂಡ, ಆಚೀನ ಲೋಕಕ್ಕೆ ಕಾಲಕೋಶ, ಶತ್ರುವಿಲ್ಲದ ಸಮರ, ಅಭಿವೃದ್ಧಿಯ ಅಂದ್ಯುಗ, ನರಮಂಡಲ ಬ್ರಹ್ಮಾಂಡ, ಇವು ನಾಗೇಶ ಹೆಗಡೆಯವರ ಕೆಲ ಪ್ರಮುಖ ಕೃತಿಗಳು. ಸುಮಾರು ಮೂವತ್ತೊಂದಕ್ಕೂ ಹೆಚ್ಚು ಶ್ರೇಷ್ಠ ಕೃತಿಗಳನ್ನು ರಚಿಸಿದ ಹೆಗ್ಗಳಿಕೆ ನಾಗೇಶ್ ಹೆಗಡೆಯವರದು.
ನಾಗೇಶ ಹೆಗಡೆಯವರ ಸಾಹಿತ್ಯ ಸಾಧನೆಗೆ ಹಲವಾರು ಶ್ರೇಷ್ಠ ಪ್ರಶಸ್ತಿಗಳು ಸಂದಿವೆ. ಇವರ ಮಹತ್ವದ ಕೃತಿ ಇರುವುದೊಂದೇ ಭೂಮಿ ಹಾಗೂ ಶತ್ರುವಿಲ್ಲದ ಸಮರ ಕೃತಿಗಳಿಗೆ ಸಾಹಿತ್ಯ ಅಕಾಡೆಮಿ ವಿಜ್ಞಾನ ಸಾಹಿತ್ಯ ಪ್ರಶಸ್ತಿ ಲಭಿಸಿದೆ. ಇವರ ಗಗನ ಸಖಿಯರ ಸೆರಗು ಹಿಡಿದು ಕೃತಿಗೆ ವಿಶ್ವೇಶ್ವರಯ್ಯ ಪ್ರಶಸ್ತಿ ಲಭಿಸಿದೆ. ಇವರ ಬ್ಯಾಕ್ಕೋಟ್ ನಮ್ಮೊಳಗಿನ ಬ್ರಹ್ಮಾಂಡ ಕೃತಿಗೆ ಶಿವರಾಮ ಕಾರಂತ ಪ್ರಶಸ್ತಿ ಲಭಿಸಿದೆ. ಕೆರೆಯಲ್ಲಿ ಚಿನ್ನ, ಕೆರೆಯೇ ಚಿನ್ನ ಕೃತಿಗೆ ಸಾಹಿತ್ಯ ಅಕಾಡೆಮಿ ಮಕ್ಕಳ ಸಾಹಿತ್ಯ ಪ್ರಶಸ್ತಿ ಲಭಿಸಿದೆ. ಇವರ ನರಮಂಡಲ ಬ್ರಹ್ಮಾಂಡ ಕೃತಿಗೆ ವಿಜ್ಞಾನ ತಂತ್ರಜ್ಞಾನ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಇವಲ್ಲದೆ ಇನ್ನೂ ಹಲವಾರು ಶ್ರೇಷ್ಠ ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಸಂಕ್ಷಿಪ್ತ ಸಾರಾಂಶ. ಒಂದು ಸಾವಿರದ ಒಂಬೈನೂರ ಎಪ್ಪತ್ತರ ಪ್ರಾರಂಭದಲ್ಲಿ ಬಾಹ್ಯಾಕಾಶ ನೌಕೆಗಳು ಮೊಟ್ಟ ಮೊದಲ ಬಾರಿಗೆ ಕಳಿಸಿಕೊಟ್ಟ ಭೂಮಿಯ ಸುಂದರ ಚಿತ್ರ ಭೂಮಿಯೂ ಒಂದು ಗಗನನೌಕೆ ಎಂಬ ಕಲ್ಪನೆಯನ್ನು ಮೊಟ್ಟ ಮೊದಲು ತಂದುಕೊಟ್ಟಿತು. ದಿಗಿಲು ಹುಟ್ಟಿಸುವ ಭೂಮಿಯ ಈ ಚಿತ್ರ ವಿಶ್ವ ನಿಯಮದಲ್ಲಿ ಕೊಂಚ ಏರುಪೇರಾದರೆ ಸಾಕು, ಇಡೀ ಭೂಮಿಯೇ ನಿರ್ಜೀವ ಕೆಂಡವಾಗುತ್ತದೆ. ಈ ಪ್ರಜ್ಞೆ ಮೂಡುತ್ತಿದ್ದಂತೆಯೇ ಈ ಭೂಮಿಯ ಸಂಪತ್ತು ಅಪಾರವಾದುದಲ್ಲ. ಇಲ್ಲಿರುವುದು ಸೀಮಿತ ಭೂಮಿ ಹಾಗೂ ನಿಯಮಬದ್ಧ ನಿಸರ್ಗ. ಮಾನವ ನಿರ್ಮಿತ ದೇಶಗಳು ತಮ್ಮವರ ಅಭಿವೃದ್ಧಿಗಾಗಿ ಪೈಪೋಟಿ ನಡೆಸಿ ಹೊಣೆಗೇಡಿಯಾಗಿ ಹಿರಿಯುವಷ್ಟು ಅಕ್ಷಯ ಖಜಾನೆ ಇಲ್ಲಿಲ್ಲ ಎಂಬ ಅರಿವು ಬೆರಳೆಣಿಕೆಯ ಕೆಲವರಿಗಾದರೂ ಬಂದು ಗಂಭೀರವಾಗಿ ಯೋಜಿಸುವಂತಾಯಿತು. ಭೂಮಿ ಒಂದು ಗಗನನೌಕೆ ಎಂಬ ಕಲ್ಪನೆ ಬಂದ ಮೇಲೆ ಈ ನೌಕೆಯ ಬಗ್ಗೆ ಅರ್ಥಮಾಡಿಕೊಳ್ಳಬೇಕಾದದ್ದು ಅತ್ಯವಶ್ಯ. ಆದರೆ ನಾವೆಲ್ಲ ಅರ್ಥ ಮಾಡಿಕೊಳ್ಳುವ ಮೊದಲೇ ಕಿತ್ತಾಡುತ್ತಿದ್ದೇವೆ. ಈ ನೌಕೆ ನಮ್ಮ ಪೀಳಿಗೆಯವರಿಂದ ಎರವಲು ಪಡೆದದ್ದು ಎಂಬುವುದರ ಅರಿವಿಲ್ಲದೆ ಮುತ್ತಜ್ಜನ ಅಸ್ತಿಯೆಂಬಂತೆ ಇಲ್ಲಿನ ಪರಿಕರಗಳನ್ನು ಧ್ವಂಸ ಮಾಡುತ್ತಿದ್ದೇವೆ. ಈ ನಿಸರ್ಗ ನಿರ್ಮಿತ ನೌಕೆಯ ಸರಂಜಾಮುಗಳನ್ನು ಮುಂದಿನವರಿಗೆಂದು ರಕ್ಷಿಸುವ ಬದಲು ನಮ್ಮದೇ ಚರಿತ್ರೆಯನ್ನೋ ಶಿಥಿಲವಾದ ಕೋಟೆ ಕೊತ್ತಲಗಳನ್ನೂ ಕಾಪಾಡಲು ಹೆಚ್ಚಿನ ಆಸಕ್ತಿ ವಹಿಸುತ್ತಿದ್ದೇವೆ. ಉದಾಹರಣೆಗೆ ಉಷ್ಣವಲಯದ ಮಳೆಕಾಡುಗಳನ್ನು ನೋಡಬಹುದು. ಉಷ್ಣವಲಯದ ಮಳೆಕಾಡುಗಳೆಂದರೆ ಜಗತ್ತಿನ ಅತ್ಯಂತ ಸಮೃದ್ಧ ಜೀವ ಭಂಡಾರ. ಈ ಮಳೆಕಾಡುಗಳಲ್ಲಿ ಜೀವ ಜಗತ್ತಿನ ಅರ್ಧಕ್ಕಿಂತ ಹೆಚ್ಚು ಸಂಖ್ಯೆಯ ವನ್ಯಪ್ರಾಣಿಗಳು, ಸಸ್ಯಗಳು, ಪಕ್ಷಿಗಳು, ಕೀಟಗಳು ಇವೆ. ನಮ್ಮ ಅತಿಯಾಸೆ ಹಾಗೂ ಅನಗತ್ಯ ಹಸ್ತಕ್ಷೇಪದಿಂದಾಗಿ ಕಳೆದ ನಲವತ್ತು ವರ್ಷಗಳಲ್ಲಿ ಈ ಮಳೆಕಾಡುಗಳ ಶೇಕಡಾ ನಲವತ್ತು ರಷ್ಟು ಭಾಗ ನಿರ್ನಾಮವಾಗಿದೆ. ಪ್ರತಿನಿಮಿಷಕ್ಕೂ ಸರಾಸರಿ ನೂರು ಎಕರೆಯಷ್ಟು ಮಳೆಕಾಡು ಧ್ವಂಸವಾಗುತ್ತಿದೆ. ಪ್ರತಿವರ್ಷವೂ ಏನಿಲ್ಲವೆಂದರೂ ಐದು ಸಾವಿರ ಜೀವ ಸಂಕುಲವನ್ನೇ ನಾಮಾವಶೇಷ ಮಾಡುತ್ತಿದ್ದೇವೆ. ಈ ಬಗೆಯ ಭೂಪತನವನ್ನು ತಡೆ ಹಿಡಿಯುವವರಿಲ್ಲ. ಜನಸಂಖ್ಯಾ ಸ್ಫೋಟ, ಸಂಪನ್ಮೂಲ ಹರಣ ಹಾಗೂ ಮಾಲಿನ್ಯ ವೃದ್ಧಿ ಈ ಮೂರಕ್ಕೂ ತಡೆಯೊಡ್ಡಿ ನಿರಂತರ ಅಭಿವೃದ್ಧಿ ಸಾಧಿಸುವವರಿಲ್ಲ. ಭವಿಷ್ಯದ ಬಗೆಗೆ ದೂರದೃಷ್ಟಿಯೇ ಇಲ್ಲದ ಇಂದಿನ ರಾಜಕೀಯ ಮುತ್ಸದ್ದಿಗಳು ದಿನ ದಿನದ ಜಟಿಲ ಸಮಸ್ಯೆಗಳನ್ನು ಬಗೆಹರಿಸುವಲ್ಲೇ ಹೂತುಹೋಗಿದ್ದಾರೆ.
ಹೀಗಾಗಿ ಅವರಿಗೆ ಮುಂದಿನ ಭವಿಷ್ಯದ ಮಾತು ಒತ್ತಟ್ಟಿಗಿರಲಿ, ನಾಳಿನ ಸ್ಥಿತಿಗತಿಯನ್ನು ಊಹಿಸಲೂ ಸಹಿತ ಅವರು ಬಿಡುವಿಲ್ಲದವರಾಗಿದ್ದಾರೆ. ಅನೇಕರನ್ನಂತೂ ಭೂಮಿಯನ್ನು ಮರಳಿ ಮೊದಲಿನ ಸ್ಥಿತಿಗೆ ತರಬೇಕೆಂಬ ಚಿಂತೆಗಿಂತ ಮುಂದಿನ ಚುನಾವಣೆಯನ್ನು ಹೇಗೆ ಗೆಲ್ಲಬೇಕೆಂಬ ಚಿಂತೆ ಬಾಧಿಸುತ್ತಿದೆ. ಅಷ್ಟೇ ಆಗಿದ್ದರೆ ಹೇಗೋ ನಿಭಾಯಿಸಬಹುದಿತ್ತು. ಆದರೆ ಜಾಗತಿಕ ಧುರೀಣರಲ್ಲಿ ಅದಕ್ಕಿಂತ ಅಪಾಯಕಾರಿ ಪ್ರವೃತ್ತಿ ಇನ್ನೊಂದಿದೆ. ಅದೆಂದರೆ, ಜಗತ್ತಿನ ಭವಿಷ್ಯದ ಬಗೆಗೆ ಇವರು ಆಗಾಗ ಘಂಟೋಘೋಷವಾಗಿ ಚಿಂತಿಸುವುದು. ಇವರೆಲ್ಲ ಹೀಗೆ ಜಗತ್ತಿನ ಬಗೆಗೆ ಚಿಂತಿಸಿದ ಮಾತ್ರಕ್ಕೆ ಇವರೇ ಏನಾದರೂ ಮಾಡಿಯಾರೆಂಬ ಟೊಳ್ಳು ಭ್ರಮೆ ನಮ್ಮ ಆವರಿಸುತ್ತಿದೆ. ಹಸಿದ ಮಕ್ಕಳ ಸಮಸ್ಯೆ, ಗಿಜಿಗಿಡುವ ನಗರಗಳ ಸಮಸ್ಯೆ, ನಾರುವ ಶರದಿಯ ಸಮಸ್ಯೆ, ಬೆಳೆಯುವ ಮರುಭೂಮಿಯ ಸಮಸ್ಯೆಗಳೆಲ್ಲ ಹೇಗೂ ಬಗೆಹರಿದಾವೆಂದು ನಾವು ನಿಶ್ಚಿಂತರಾಗಿವಂತೆ ಮಾಡುತ್ತದೆ. ಇಂಥ ಧುರೀಣರಿಂದಾಗಿ ಶಾಂತಿ ಸಂಧಾನಗಳ ಢಣಾಡಂಗೂರದ ಮಧ್ಯೆಯೇ ಇನ್ನಷ್ಟು ಶಸ್ತ್ರಾಸ್ತ್ರಗಳು ನಿರ್ಮಾಣವಾಗುತ್ತವೆ. ಪರಿಸರ ರಕ್ಷಣೆಯ ಘೋಷಣೆಗಳು ಗಡಚಿಕ್ಕುವಾಗಲೇ ದಟ್ಟ ಹಸಿರಿನ ಮಳೆಕಾಡು ಮಡಿಲಲ್ಲಿ ಮತ್ತೊಂದು ಅಣುಸ್ಥಾವರ ತಲೆಯೆತ್ತುತ್ತದೆ. ನಿಸರ್ಗವನ್ನು ಬಗ್ಗು ಬಡಿದೇ ಮಾನವರ ಏಳಿಗೆ ಸಾಧಿಸುವ ಈ ಧೋರಣೆಯನ್ನು ಬದಲಾಯಿಸಬೇಕಾದ ಪರ್ವಕಾಲವಿದು. ಕ್ಲಬ್ ಆಫ್ ರೋಮ್ನ ಸದಸ್ಯರ ಪ್ರಕಾರ, ನಮ್ಮವರು ಸೃಷ್ಟಿಸಿದ ಸಮಸ್ಯೆಗಳನ್ನು ಬಿಡಿಸುವ ಮಾತಿರಲಿ, ಅರ್ಥಮಾಡಿಕೊಳ್ಳುವುದು ಕೂಡ ರೂಢಿಯಲ್ಲಿರುವ ಯಾವ ಇಸಂನಿಂದಲೂ ಸಾಧ್ಯವಿಲ್ಲ. ಹಾಗೆಂದು ಭವಿಷ್ಯವೆಲ್ಲ ಅಂಧಕಾರವೆಂದು ಕೈಚೆಲ್ಲಬೇಕಿಲ್ಲ. ಹೊಸ ಚಿಂತನೆಯ ಮಾರ್ಗ ಹುಡುಕಲು ಆಯಾಯ ಪೀಳಿಗೆಯ ಮೊಂಬತ್ತಿಗಳು ಅಲ್ಲಲ್ಲಿ ಮಿನುಗುತ್ತಿರುತ್ತವೆ. Greens, Greenpeace, Friends of the Earth, Sahabat Alam Malaysia, Chipko ಮುಂತಾದ ಸಂಘ ಸಂಸ್ಥೆಗಳ ಆದರ್ಶಗಳನ್ನು ಮುಂದಿಟ್ಟುಕೊಂಡು ಪರಿಸರ ಜಾಗೃತಿ ಹಾಗೂ ನಿಸರ್ಗ ಸಂರಕ್ಷಣೆಗೆಂದು ಅಸಂಖ್ಯ ಯುವಕರು ಟೊಂಕ ಕಟ್ಟುತ್ತಿದ್ದಾರೆ. ಭವಿಷ್ಯದ ಬಗ್ಗೆ ಭರವಸೆ ಮೂಡಿಸುತ್ತಿದ್ದಾರೆ. ಸಂಧಾನವೋ ಸಂಗ್ರಾಮವೋ, ಅಂತೂ ಭೂಮಿ ರಕ್ಷಣೆಗೆಂದು ರಂಗಸಜ್ಜಿಕೆಯಾಗುತ್ತಿದೆ. ಪರಿಸರ ಪ್ರಜ್ಞೆ ಬೆಳೆಸಿಕೊಂಡ ಬಿಸಿರಕ್ತದ ಯುವಕರು ಟೊಂಕ ಕಟ್ಟಿದ ಮಾತ್ರಕ್ಕೆ ಈ ಭೂಮಿ ಭದ್ರವಾದೀತೆಂದು ಹೇಳಲಾಗದು. ಸಾಬೂನು ಗುಳ್ಳೆಯಂತೆ ನಾಜೂಕಾದುದು ಈ ಭೂಮಿ. ತಲೆತಲಾಂತರಗಳಿಂದ ನಾವು ನಿರ್ಮಿಸಿಕೊಂಡ ವ್ಯವಸ್ಥೆಗಳನ್ನು, ರೂಢಿಗೆ ತಂದ ಸಂಪ್ರದಾಯಗಳನ್ನು ಬದಲಾಯಿಸುವುದು ಅಷ್ಟು ಸುಲಭವಲ್ಲ. ಸಂಪನ್ಮೂಲ ಧ್ವಂಸದ ಬಿಸಿ ಕಾಲಬುಡಕ್ಕೆ ತಟ್ಟುವವರೆಗೂ ಜನರ ರೀತಿ ನೀತಿ ರಿವಾಜುಗಳು ಬದಲಾಗುವುದಿಲ್ಲ. ಬಿಸಿ ತಟ್ಟುವುದು ಅರಿವಿಗೆ ಬಾರದಷ್ಟು ಅಜ್ಞಾನ, ಅಂಧಕಾರ ಬಡದೇಶಗಳಲ್ಲಿದೆ. ನಿರೀಕ್ಷಕರಿಗಳಷ್ಟೇ ಅಲ್ಲ, ಸುಶಿಕ್ಷಿತರೂ ತುಂಬ ನಿಧಾನ ಗತಿಯಲ್ಲಿ ಪರಿಸರ ಪ್ರಜ್ಞೆ ಬೆಳೆಸಿಕೊಳ್ಳುತ್ತಾರೆ. ಸಂಪನ್ಮೂಲ ಉಳಿಸಿಕೊಂಡೇ ನಿರಂತರ ಅಭಿವೃದ್ಧಿ ಸಾಧಿಸಬಲ್ಲ ಬದಲೀ ತಂತ್ರಜ್ಞಾನಗಳು ಬಡದೇಶಗಳಿಗೆ ಸುಲಭವಾಗಿ ಲಭ್ಯವಾಗುವುದಿಲ್ಲ. ಜೀವ ಸಂಪತ್ತಿನ ರಕ್ಷಣೆ, ಪೋಷಣೆ, ಅಕ್ಷಯ ಶಕ್ತಿಮೂಲಗಳ ಅಭಿವೃದ್ಧಿ, ಶಕ್ತಿಯ ದಕ್ಷ ಬಳಕೆ, ಬಿಸಾಕು ವಸ್ತುಗಳ ಮರುಬಳಕೆ, ಜನಸಂಖ್ಯಾ ನಿಯಂತ್ರಣದ ಸರಳ ತಂತ್ರಜ್ಞಾನ ಇವುಗಳ ಕುರಿತು ರಾಷ್ಟ್ರ ರಾಷ್ಟ್ರಗಳ ನಡುವೆ ಮಾಹಿತಿ ವಿನಿಮಯ ನಡೆಯಬೇಕಿದೆ. ಬಡಜನತೆಯ ಅಜ್ಞಾನವನ್ನೇ ಬುಡಮೇಲು ಮಾಡಿಕೊಂಡು ನಿಸರ್ಗ ಶೋಷಣೆ ಮಾಡುವವರಿಗೆ ಕಡಿವಾಣ ಹಾಕಬೇಕಾಗಿದೆ. ಅದಕ್ಕೆ ಕೇವಲ ಬಿಸಿ ರಕ್ತದ ಉತ್ಸಾಹವಿದ್ದರೆ ಸಾಲದು. ಪ್ರಪಂಚದ ವಿದ್ಯಮಾನಗಳ ಅಪಾರ ಮಾಹಿತಿಯೂ ಬೇಕಾಗುತ್ತದೆ.